ಎಲ್ಲರಿಗೂ ನಮಸ್ಕಾರ. Rayara Bhakta YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಅಪ್ಲೋಡ್ ಮಾಡೋದಕ್ಕಾಗಿರಲಿಲ್ಲ, ಯಾಕೆ ಅಂತ ಅಂದರೆ ನಾನು ಬೆಂಗಳೂರಿಗೆ ಹೋಗಿದ್ದೆ. ಬೆಂಗಳೂರಲ್ಲಿ ನನ್ನ ಒಂದು ಡ್ರೀಮ್ ಪ್ಲೇಸ್ ಅಥವಾ ಕನಸಿನ ಜಾಗ ಏನಿತ್ತು ಅಂದರೆ ಕಾಮಧೇನು ಕ್ಷೇತ್ರಕ್ಕೆ ಭೇಟಿ ನೀಡಬೇಕಾಗಿರುವಂಥದ್ದು. ಅದನ್ನು ನಾನು ಹೋಗಿದ್ದಲ್ಲ, ಸ್ವತಃ ರಾಯರೇ ಕರೆಸ್ಕೊಂಡ್ರು ಅಂತ ಹೇಳ್ಬೋದು. ಹಾಗಾಗಿ ನಾನು ನಾ ನಡೆದಂಥ ನಲ್ಲಿ ನಡೆದಂಥ ಕೆಲವೊಂದು ಅನುಭವಗಳನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ವೀಡಿಯೋನ ಕೊನೆವರೆಗೂ ನೋಡಿ. ಯಾಕೆ ಅಂದರೆ ರಾಯರು ದೇವಸ್ಥಾನದಲ್ಲೇ ಎಂತೆಂಥ ಮಹಿಮೆಗಳನ್ನು ಮಾಡಿದರು ಅಂತ ನಾನು ಸಂಪೂರ್ಣವಾಗಿ ನನ್ನ ಲೈಫಲ್ಲಿ ಆದಂಥ ಬದಲಾವಣೆಗಳು ನಾಮಲೇಖನ ಮಾಡಿದ ಮೇಲೆ ಅದೆಲ್ಲ ಸಂಪೂರ್ಣವಾಗಿ ನಾನು ತಿಳಿಸ್ತೀನಿ. ಹಾಗಾಗಿ ವೀಡಿಯೋನ ಕಂಪ್ಲೀಟಾಗಿ ನೋಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತಾ, ನನಗೆ ಆ್ಯಕ್ಚುಲಿ ನಾನು ವರ್ಧಂತಿ ಮಹೋತ್ಸವ ಟೈಮಲ್ಲಿ ರಾಯರ ನಾಮಲೇಖನ ಮಾಡಿ ಅಂತ ನಾನು ಎಲ್ರಿಗೂ ತಿಳಿಸಿದ್ದೆ ಈ ವಿ ಯೂಟ್ಯೂಬ್ ಚಾನಲಲ್ಲಿ. ಅದೇ ರೀತಿ ನಾನು ಕೂಡ ರಾಯರ ನಾಮಲೇಖನ ಮಾಡೋದಕ್ಕೆ ಶುರು ಮಾಡಿದಾಗ ನನಗೆ ಕಾಮಧೇನು ಕ್ಷೇತ್ರದಿಂದ ನನ್ನ ಫ್ರೆಂಡ್ ಒಬ್ಬರು ನನಗೆ ನಾಮಲೇಖನ ಪುಸ್ತಕನ ತಂದು ಕೊಟ್ಟಿದ್ದರು. ನನಗದು ಜಾಗ ಕಾಮಧೇನು ಕ್ಷೇತ್ರ ಅನ್ನೋ ಜಾಗ ಇದೆ ಅಂತಲೂ ಗೊತ್ತಿರಲಿಲ್ಲ. ಬಟ್ ಕೊಟ್ಟಿದ್ರಲ್ಲ ಪುಸ್ತಕನ ಅಂತ ಬರಿತಾ ಬರಿತಾ ಕಂಪ್ಲೀಟ್ ಮಾಡಿದೆ. ಸೊ ಕಂಪ್ಲೀಟ್ ಮಾಡಿದ ದಿವಸನೇ ನನಗೆ ನನ್ನ ಫ್ರೆಂಡ್ಸಿಂದ ಕಾಲ್ ಬರುತ್ತೆ. ಏನಂತ ಅಂದರೆ, ನಾವು ಕಾಮಧೇನು ಕ್ಷೇತ್ರಕ್ಕೆ ಹೋಗ್ತಿದ್ದೀವಿ, ನೀನು ಬರ್ತೀಯಾ ಅಂತ ಕೇಳ್ತಾರೆ. ಸೊ ನನಗೆ ಆವಾಗ ನೆನಪಾಯಿತು, ಹೋ ಕಾಮಧೇನು ಕ್ಷೇತ್ರ ಅಂದರೆ ನಾನು ನಾಮಲೇಖನ ಬರ್ದಿದ್ದಲ್ವಾ ಅಂತ ಹೇಳಿಬಿಟ್ಟು ಅದಕ್ಕೆ ನಾನು ಸರಿ ಹೋಗೋಣ ಬರ್ತೀನಿ ನಾನು ಅಂತ ಹೇಳ್ಬಿಟ್ಟು ಹೋದ್ವಿ. ಈ ಲಾಸ್ಟ್ ವೀಕ್ ಪೂರ್ತಿ ಅಲ್ಲೇ ಟ್ರೇ ನಾವು ಸ್ಟೇ ಆಗಿದ್ವಿ. ಹಾಗಾಗಿ ಅಲ್ಲಿ ನಡೆದಂಥ ಒಂದೊಂದು ಮಹಿಮೆಗಳನ್ನು ಕೂಡ ನಾನು ತುಂಬಾ ಎಕ್ಸ್ಪೀರಿಯನ್ಸ್ ಮಾಡಿದೆ ರಾಯರಿದ್ದಾರೆ ಅಂತ. ಸೊ ಹೋದ್ವಿ. ಅದು ನಾಮಲೇಖನ ಕಂಪ್ಲೀಟ್ ಮಾಡಿದ ಬುಕ್ಕನ್ನೆಲ್ಲ ಪೂರ್ತಿ ನಾನು ಎಲ್ಲ ಹುಷಾರಾಗಿ ಎತ್ತಿಟ್ಕೊಂಡು ಬೆಂಗ್ಳೂರಿಗೆ ಹೋದೆ. ಹೋಗ್ಬಿಟ್ಟು ಅಲ್ಲಿ ಕಾಮಧೇನು ಕ್ಷೇತ್ರ ಜೊತೆಗೆ ಸಾಯಿಬಾಬಾ ದೇವಸ್ಥಾನ ಇದೆ, ಎರಡು ಅಕ್ಕಪಕ್ಕದಲ್ಲಿರುವಂಥದ್ದು. ನನಗೆ ಅಲ್ಲಿರೋ ನೇಚರ್ ನೋಡಿಬಿಟ್ಟು ಅಲ್ಲಿನ ನವಿಲುಗಳು ಕೂಗಾಡ್ತಿದ್ವು, ಅದು ಆ ಥರ ಒಂಥರ ತುಂಬಾ ಚೆನ್ನಾಗಿದೆ ಅಲ್ಲಿನೊಂದು ನೇಚರ್ ಆಗಿರ್ಬೋದು, ಎಲ್ಲ ಸಖತ್ತಾಗಿದೆ ಪ್ಲೇಸು ಹೋಗೋದಕ್ಕೆ. ಆಮೇಲೆ ತುಂಬ ನೆಮ್ಮದಿ ಇರುತ್ತೆ. ನಾನು ಸಾಯಿಬಾಬಾ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡ್ವಿ. ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ ಫಸ್ಟ್ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋದ್ವಿ ನಾವು. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಸಾಯಿಬಾಬಾ ಜೊತೆಗೆ ದತ್ತಾತ್ರೇಯ ದತ್ತದೇವರ ದತ್ತಪೀಠ ಅಂತ ಇಟ್ಟಿದ್ದಾರೆ, ಅಲ್ಲಿಗೂ ಕೂಡ ಹೋಗಿ ಕೈ ಮುಗಿದು ಸಾಯಿಬಾಬಾ ಅವರಿಗೆ ಐದು ತುಪ್ಪದ ದೀಪಗಳನ್ನು ಕೂಡ ನಾವು ಹಚ್ಚಿ ಬಂದು ಪ್ರದಕ್ಷಿಣೆ ಮಾಡಿ ಅವರ ಸಮಾಧಿ ಥರ ಮಾಡಿದಂಥ ಕಟ್ಟೆಗೆ ನಾವು ನಮಸ್ಕಾರ ಮಾಡಿಬಿಟ್ಟು ಸಾಯಿಬಾಬಾ ದೇವಸ್ಥಾನ ಸುತ್ತಮುತ್ತದಲ್ಲೇ ಇದ್ದಂಥ ಹಯಗ್ರೀವ ಹಾಗೂ ಶಿವನ ದೇವಸ್ಥಾನಗಳಿಗೆ, ಅಂದರೆ ಅದು ಸಣ್ಣ ಸಣ್ಣದಾಗಿ ಮಾಡಿದ್ದಾರೆ, ಅಲ್ಲೇ ಕೈ ಮುಗಿದು ಸಾಯಿಬಾಬಾ ಅವರ ವಿಭೂತಿಯ ಪ್ರಸಾದನ ಇಸ್ಕೊಂಡು ನಾವು ಬಂದ್ವಿ. ಬಂದುಬಿಟ್ಟು ನಾವು ನೆಕ್ಸ್ಟ್ ಸಾಯಿಬಾಬಾ ದೇವಸ್ಥಾನದಿಂದ ರಾಯರ ಮಠಕ್ಕೆ ನಡ್ಕೊಂಡು ಹೋಗುವಂಥ ಡಿಸ್ಟೆನ್ಸಲ್ಲಿ ಇರೋದು. ಸೊ ರಾಯರ ಮಠಕ್ಕೆ ಹೋಗ್ತೀವಿ. ರಾಯರ ಮಠದ ಒಂದು ಸರೌಂಡಿಂಗ್ಸಲ್ಲಿ ಕಾಲು ಇಡ್ತಿದ್ದಂಗೆ ನನಗೆ ಫುಲ್ ಒಂಥರ ಅಳು ಬರೋದಕ್ಕೆ ಸ್ಟಾರ್ಟ್ ಆಯಿತು. ಯಾಕೆ ಅಂತ ಗೊತ್ತಾಗಲಿಲ್ಲ. ಎಲ್ಲ ರಾಯರ ಪವಾಡಗಳು ಇರ್ಬೋದು ಅಂತ ಅಂದ್ಕೊಂಡು ಮುನ್ನಡೆದೆ.
ಆಗ ಅಲ್ಲಿ ನನಗೆ ಯಾರೋ ಒಬ್ಬರು ನೀವು ನಾಮಲೇಖನ ಮಾಡಿದ್ದೀರಾ ಅಲ್ವಾ ಅಂತ ಕೇಳಿದರು. ಅದು ಯಾಕೆ ಕೇಳಿದ್ರೋ ಗೊತ್ತಿಲ್ಲ. ನಾನು ಹೌದು ಮಾಡಿದ್ದೀನಿ ಅಂತ ಅಂದೆ. ನೀವು ನಾಮಲೇಖನ ಇನ್ ಕೇಸ್ ಮಾಡಿದರೆ ಈ ದೇವಸ್ಥಾನದಲ್ಲಿ ಇದನ್ನು ಅರ್ಪಣೆ ಮಾಡ್ಬೋದು ಅಂತ ಅವ್ರು ಹೇಳಿದರು. ಅಲ್ಲಿನ ಅರ್ಚಕರು ಅನ್ಸುತ್ತೆ ಅವ್ರು, ನನಗೆ ಯಾರು ಅಂತ ಕಂಪ್ಲೀಟಾಗಿ ಗೊತ್ತಿಲ್ಲ. ಸೊ ನಾನು ಕೂಡ ತೊಗೊಂಡೋಗಿದ್ದೆ. ಅಂದರೆ ಕಾಮಧೇನು ಕ್ಷೇತ್ರದಲ್ಲಿ ಹಿಂಗೆ ನಾಮಲೇಖನ ಮಾಡಿದ ಮೇಲೆ ಆ ಪುಸ್ತಕನ ಅಲ್ಲಿನ ಬೃಂದಾವನಕ್ಕೆ ಅರ್ಪಿಸ್ತಾರೆ, ತೊಗೊಂಡೋಗ್ಬೇಕು ಅನ್ನೋದು ನನಗೆ ಗೊತ್ತಿತ್ತು. ಸೊ ತೊಗೊಂಡು ಹೋಗಿದ್ದೆ. ರಾಯರ ಮಠದಲ್ಲೂ ಕೂಡ ಹೋಗಿ ಅಲ್ಲಿ ತುಪ್ಪದ ಆರತಿನ ಕೂಡ ನಾನು ಬೆಳಗ್ದೆ. ರಾಯರಿಗೆ ತುಪ್ಪದ ಆರತಿಯನ್ನು ಬೆಳಗಿ ನನ್ನ ನಾಮಲೇಖನ ಪುಸ್ತಕ ಏನಿತ್ತಲ್ಲ ಬರೆದಿರೋದು, ಅದನ್ನು ನಾನು ಅರ್ಪಣೆ ಮಾಡಿದೆ. ಅಲ್ಲಿ ಅವರದನ್ನು ತುಂಬ ಚೆನ್ನಾಗಿ ಇಸ್ಕೊಂಡು ನನ್ನ ಕೈಯಲ್ಲಿ ಮಂತ್ರಾಕ್ಷತೆನೆಲ್ಲ ಕೊಟ್ಬಿಟ್ಟು ರಾಯರ ಹೂವುಗಳನ್ನೆಲ್ಲ ಕೊಟ್ಟು ನನಗೆ ಆಶೀರ್ವಾದ ಮಾಡಿದರು. ಬಟ್ ನನಗೆ ಅಲ್ಲಿ ನಡೆದಂತಹ ಒಂದು ಘಟನೆ ಏನು ಅಂತ ಅಂದರೆ, ದೇವಸ್ಥಾನ ಫುಲ್ಲು ಖಾಲಿ ಅವತ್ತು. ನಾನು ನನ್ನ ಇಬ್ಬರು ಫ್ರೆಂಡ್ಸ್ ಅಷ್ಟೇ ಬಿಟ್ಟರೆ, ದೇವಸ್ಥಾನದಲ್ಲಿ ಅರ್ಚಕರು ಒಬ್ಬರು ಅಷ್ಟೇ ಬಿಟ್ಟರೆ ಬೇರೆ ಇನ್ಯಾರೂ ಇಲ್ಲ. ದೇವಸ್ಥಾನ ಫುಲ್ಲು ಖಾಲಿ. ನಾವು ಯೂಶ್ವಲಿ ಗುರುವಾರ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಗುರುವಾರ ಹೋದರೆ ಸ ತುಂಬಾ ರಶ್ ಇರುತ್ತೆ ಅಲ್ಲಿ, ನೆಮ್ಮದಿಯಾಗಿ ದೇವ್ರನ್ನ ನೋಡೋದಕ್ಕಾಗೋದಿಲ್ಲ. ಹಾಗಾಗಿ ಅಲ್ಲಿ ಅಂತ ಅಲ್ಲಿರುವಂಥ ಬೃಂದಾವನಕ್ಕೆ ನಾನು ನಮಸ್ಕಾರ ಮಾಡ್ತಿದ್ದೆ. ನನ್ನ ಫ್ರೆಂಡ್ಸೆಲ್ಲ ನಾವು ಇಲ್ಲೇ ಫೋಟೋಸ್ ತೊಗೊಂಬರ್ತೀವಿ ಹೋಗಿ ಅಂತ ಹೋಗಿದ್ದರು. ಸೊ ರಾಯರ ಮಠದಲ್ಲಿ ನಾನೊಬ್ಬನೇ ರಾಯರ ಮುಂದೆ ನಿಂತ್ಕೊಂಡು ಬೇಡ್ಕೊಳ್ತಾ ನನ್ನ ಕಷ್ಟಗಳನ್ನು ನಾನು ರಾಯರಿಗೆ ಹೇಳ್ತಾ ಇದ್ದೆ. ನನ್ನಂತೆ ಎಷ್ಟೊಂದು ಜನ ನರಳಿದ್ದಾರೆ, ಎಲ್ರಿಗೂ ಒಂದು ಆಶೀರ್ವಾದ ಅನ್ನೋದು ಮಾಡಿ ರಾಯರೇ, ನನ್ನ ಬಾಳಲ್ಲೂ ಕೂಡ ಒಂದು ಸ್ವಲ್ಪ ಅನುಗ್ರಹ ಮಾಡಿ ಅಂತ ಅಂದಾಗ ರಾಯರ ಫೋಟೋ ಏನಿದೆ ಅಲ್ವಾ, ರಾಯರ ಫೋಟೋದಿಂದ ಹೂವು ಪ್ರಸಾದ ಆಯಿತು. ನಾನು ಅದನ್ನು ಕಣ್ಣಾರೆ ನೋಡಿದೆ. ಆ ಟೈಮಲ್ಲಂತೂ ನನಗೆ ಎಷ್ಟು ನನಗೆ ಕಣ್ಣೀರು ಬಂತು ಅಂದರೆ ನಾನು ಅಂದ್ಕೊಂಡೇ ಇರಲಿಲ್ಲ ಈ ರೀತಿಯೆಲ್ಲ ರಾಯರು ಮಾಡಿಸ್ತಾರೆ ನನ್ನ ಕೈಯಲ್ಲಿ ಅಂತ. ಯಾಕೆಂದರೆ ಕಾಮಧೇನು ಕ್ಷೇತ್ರ ಎಲ್ಲಿದೆ ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ಅಂಥದ್ರಲ್ಲಿ ಫಾರ್ the first time ನಾನು ಹೋಗಿಬಿಟ್ಟು ರಾಯರಿಗೆ ನನ್ನ ಪ್ರಾರ್ಥನೆಗಳನ್ನು ನಾನು ಸಲ್ಲಿಸಿ, ತದನಂತರ ರಾಯರಿಂದ ಒಂದು ಸೂಚನೆ ನನಗೆ ಸಿಕ್ತು, ಅದೇ ಅವರ ಹೂ ಪ್ರಸಾದ ಆಯಿತು. ನನಗದು ನೋಡಿಬಿಟ್ಟು ತುಂಬಾ ಒಂಥರ ಅಳು ಬರೋದಕ್ಕೆ ಸ್ಟಾರ್ಟ್ ಆಯಿತು, ಕಣ್ಣೀರು ಬರೋದಕ್ಕೆ ಸ್ಟಾರ್ಟ್ ಆಯಿತು. ನನ್ನ ಫ್ರೆಂಡ್ಸ್ ಎಲ್ಲ ನೋಡಿ ಯಾಕೆ ಅಳ್ತಿದ್ಯಾ ಅಂತ ಮತ್ತೆ ಕೇಳಿದರು ನನಗೆ. ಬಟ್ ಆದರೂ ಕೂಡ ನಾನು ಸಮಾಧಾನ ಮಾಡಿಕೊಂಡೆ, ಎಲ್ಲ ರಾಯರ ಮಹಿಮೆ ಅಂದ್ಕೊಂಡು ರಾಯರಿಗೆ ತುಪ್ಪದ ದೀಪನ ಬೆಳಗಿ ಅವರಿಗೆ ಬುಕ್ಕನ್ನ ಸಮರ್ಪಣೆ ಮಾಡಿ ರಾಯರಿಗೆ ಪ್ರದಕ್ಷಿಣೆನ ಹಾಕಿದೆ. ಸೊ ಇಲ್ಲಿನ ರಾಯರ ಮಠದ ಸ್ಪೆಷಾಲಿಟಿ ಬಂದ್ಬಿಟ್ಟು ರಾಯರ ಎರಡು ಬೃಂದಾವನಗಳಿದೆ. ಸೊ ಒಂದು ಬಂದ್ಬಿಟ್ಟು ನಾವು ಹೋಗ್ತಿದ್ದಂಗೆ ಕಾಣುವಂಥದ್ದು ರಾಯರ ಪುಸ್ತಕ ಬೃಂದಾವನ. ಅಂದರೆ ನಾವೇನು ನಾಮಲೇಖನ ಮಾಡಿರ್ತೀವಲ್ಲ ರಾಯರದು ಓಂ ಶ್ರೀ ರಾಘವೇಂದ್ರ ನಮಃ ಅಂತ ಮಠದಿಂದ ಏನು ಬುಕ್ಗಳನ್ನು ಕೊಟ್ಟಿರ್ತಾರಲ್ಲ, ನಾವು ಅದನ್ನು ಪೂರ್ತಿ ಬರೆದಾದ್ಮೇಲೆ ನಾವೇನು ಕೊಡ್ತೀವಲ್ಲ ಆ ಬುಕ್ಕು ರಾಯರ ಬೃಂದ ಪುಸ್ತಕ ಬೃಂದಾವನಕ್ಕೆ ಆ್ಯಡ್ ಮಾಡ್ತಾ ಹೋಗ್ತಾರೆ. ಅಂದರೆ ನಾವು ಎಷ್ಟು ಬುಕ್ಗಳನ್ನು ಬರೆದು ಕೊಡ್ತೀವಲ್ಲೋ ಅವರಷ್ಟು ಬುಕ್ಕುಗಳನ್ನು ಜೋಡಿಸಿ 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 ರಾಯರ ಬೃಂದಾವನನ ಕಟ್ತಿದ್ದಾರೆ. ಅದು ಇನ್ನೂ ಸಂಕಲ್ಪ ನಡೀತಾ ಇದೆ.
ಸುಮಾರು ನೂರ ಎಂಟು ಕೋಟಿ ಓಂ ಶ್ರೀ ರಾಘವೇಂದ್ರಾಯ ನಮಃ ಅನ್ನೋ ಪುಸ್ತಕಗಳ ಬೃಂದಾವನ ಅಲ್ಲಿ ನಿರ್ಮಾಣ ಆಗ್ತಿರೋವಂಥದ್ದು ತುಂಬಾ ಪವರ್ಫುಲ್ ಪ್ಲೇಸ್ ಅಂತ ಹೇಳ್ಬೋದು. ಯಾಕೆ ಅಂದರೆ ಎಷ್ಟೊಂದು ಜನ ಸಂಕಲ್ಪದಲ್ಲಿ ಭಾಗಿಯಾಗಿದ್ದಾರೆ, ರಾಯರ ನಾಮಲೇಖನನ ಮಾಡಿ ಆ ಪುಸ್ತಕಗಳನ್ನು ಕೊಡ್ತಿದ್ದಾರೆ. ಆ ಪುಸ್ತಕಗಳಿಂದ ರಾಯರ ಬೃಂದಾವನ ಇನ್ನೂ ನಿರ್ಮಾಣ ಆಗ್ತಾನೇ ಇದೆ ಅಂತೆ. ಇದ್ರ ಬಗ್ಗೆ ಎಲ್ಲ ನಾನು ಹೇಗೆ ತಿಳ್ಕೊಂಡೆ ಅಂತಂದರೆ, ಅಲ್ಲಿ ನಮ್ಮ ಮಠದಲ್ಲಿ ಇರ್ತಾರಲ್ಲ ಸ್ವಾಮಿಗಳು, ಅವರಿಂದ ತಿಳ್ಕೊಂಡೆ. ಸೊ ರಾಯರ ಪುಸ್ತಕ ಬೃಂದಾವನಗಳಿಗೆ ತುಪ್ಪದ ಆರತಿ ಮಾಡಿ ನನ್ನ ನಾಮಲೇಖನ ಪುಸ್ತಕಗಳನ್ನು ಕೂಡ ನಾನು ಸಮರ್ಪಣೆ ಮಾಡಿ, ತದನಂತರ ಎಡಗಡೆಯಲ್ಲಿ ಒಳಗಡೆ ಹೋದಾಗ ರಾಯರ ಸಾಲಿಗ್ರಾಮ ಬೃಂದಾವನ, ಕಲ್ಲಿನ ಬೃಂದಾವನ ನಮಗೆ ಕಾಣುತ್ತೆ. ಅದು ಬಂದ್ಬಿಟ್ಟು ತುಂಬಾ ಸ್ಪೆಷಲು. ಯಾಕೆ ಅಂತ ಅಂದರೆ ಸಾಲಿಗ್ರಾಮ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು ಅದು ರಾಯರ ಬೃಂದಾವನ. ಹಾಗೆಯೇ ಅದನ್ನು ಪ್ರತಿಷ್ಠಾಪನೆ ಮಾಡುವಂಥ ಟೈಮಲ್ಲಿ ಸಾವಿರದ ಎಂಟು ಸಾಲಿಗ್ರಾಮ ಶಿಲೆಗಳು, ಸಾಲಿಗ್ರಾಮ ಕಲ್ಲುಗಳನ್ನ ಅರ್ಪಣೆ ಮಾಡಲಾಗಿದೆ ಅಂತ ಅವ್ರು ಹೇಳಿದರು. ನನಗೂ ಇದೆಲ್ಲ ಪೂರ್ತಿ ಅರ್ಥ ಆಗಲಿಲ್ಲ, ಬಟ್ ಸ್ಟಿಲ್ ನಾನು ಇದನ್ನೆಲ್ಲ ನೀಟಾಗೆ ಒಂದು ಸತಿ ನೋಡ್ಕೊಂಡ್ಮೇಲೆ ಗೂಗಲಲ್ಲಿ ಸಾಲಿಗ್ರಾಮ ಅಂದರೆ ಏನು, ಸಾಲಿಗ್ರಾಮ ಶಿಲೆ ಅಂದರೆ ಏನು, ಅದೆಲ್ಲ ನನಗೇನು ಗೊತ್ತಿರಲಿಲ್ಲ. ಸೊ ನಾನು ಯೂಟ್ಯೂಬಲ್ಲಿ ಗೂಗಲಲ್ಲಿ ನೋಡಿಕೊಂಡು ತಿಳ್ಕೊಂಡೆ. ಅದು ತುಂಬಾ ಪವಿತ್ರವಾದಂಥ ಸ್ಟೋನ್, ಮತ್ತು ನಾವು ಹೇ ಕೇಳ್ಕೊಂಡಿದ್ದನ್ನೆಲ್ಲ ನೆರವೇರಿಸುವಂಥ ಶಕ್ತಿ ಆ ಒಂದು ಕಲ್ಲಲ್ಲಿದೆ ಅಂತ ನನಗೆ ತಿಳ್ಕೊಂಡಾಗ ನಾನು ಅಂದ್ಕೊಂಡೆ, ಓ ಇಂಥ ಶಕ್ತಿಶಾಲಿ ಬೃಂದಾವನ ಇಲ್ಲಿ ನಿರ್ಮಾಣ ಆಗಿದೆ ಅಂದರೆ ಏನೋ ಒಂದು ಎನರ್ಜಿ ಇಲ್ಲಿದ್ದೇ ಇರುತ್ತೆ ಅಂತ ನಾನು ರಾಯರಿಗೆ ನಮಸ್ಕಾರ ಮಾಡಿ ರಾಯರಿಗೆ ಪ್ರದಕ್ಷಿಣೆನ ಹಾಕ್ತಾ ಬಂದೆ. ಏನೋ ಒಂಥರ ಪಾಸಿಟಿವಿಟಿ, ಮೈಯೆಲ್ಲ ಜುಮ್ ಅನ್ಸೋದಕ್ಕೆ ಸ್ಟಾರ್ಟ್ ಆಯಿತು. ಎಲ್ಲ ರಾಯರಿದ್ದಾರೆ ರಾಯರಿದ್ದಾರೆ ನನ್ನ ಜೊತೆ ಅನ್ನೋದು ಪ್ರತಿಯೊಂದು ಹೆಜ್ಜೆಗೂ ಕೂಡ ನನಗಲ್ಲಿ ಗೊತ್ತಾಗ್ತಾ ಬಂತು. ಅಂದ್ಕೊಂಡೇ ಇರಲಿಲ್ಲ ನಾನು ಇಷ್ಟು ಒಂದು ಸುಲಭವಾಗಿ, ಇಷ್ಟು ನಾರ್ಮಲಾಗಿ ದರ್ಶನ ಮಾಡ್ತೀನಿ, ಇಷ್ಟು ಚೆನ್ನಾಗಿ ದರ್ಶನ ಮಾಡ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ಯಾಕೆ ಅಂದರೆ ಅವತ್ತು ಒಬ್ಬೊಬ್ಬರು ಜನ ಇಲ್ಲ ಮಠದಲ್ಲಿ, ಫುಲ್ಲು ಖಾಲಿ ಇತ್ತು. ಹಾಗಾಗಿ ನಾವು ಹೋಗಿದ್ದು ಮಂಗಳವಾರ ದಿವಸ ಆಗಿದ್ದರಿಂದ ಫುಲ್ಲು ಖಾಲಿ ಇತ್ತು ಮಠ. ನಾನು ಹೋಗ್ಬಿಟ್ಟು ಎಲ್ಲ ನನ್ನ ಕೈಲಿ ಆದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ತೊಗೊಂಬಂದು ನಿಮಗೆ ವೀಡಿಯೋ ಮುಖ ಮೂಲಕ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಯಾವ ರೀತಿ ಇದೆ ಅಂತ. ನಾವು ಹೇಗೆ ಅನ್ಕೋಬೋದು ಅಂದರೆ ಎರಡನೇ ಮಂತ್ರಾಲಯ ಅಂತ ಕೂಡ ನಾವು ಅನ್ಕೋಬೋದು, ಅಂಥ ಒಂದು ಪ್ಲೇಸ್ ಇದೆ ಅದು, ತುಂಬಾ ಚೆನ್ನಾಗಿದೆ. ಆಮೇಲೆ ನೆಕ್ಸ್ಟ್ ಬಂದುಬಿಟ್ಟು ಅಲ್ಲಿ ಒಂದು ಅಂಗಡಿಗೆ ಹೋಗಿದ್ವಿ ಶಾಪಿಂಗಿಗೆ ಅಂತ. ಇನ್ನೇನು ಶಾಪಿಂಗ್ ಮಾಡೋದೇನು ಇಲ್ಲ, ಬೇರೆ ಮತ್ತೊಂದು ದಿವಸ ಬರೋಣ ಅಂತ ನಾವು ಬಂದ್ವಿ, ಜಸ್ಟ್ ನೋಡಿಕೊಂಡು ಹೇಗಿದೆ ಅಂತ. ಅದ್ರದ್ದು ನಾನು ಸಿಂಗಲ್ ಕ್ಲಿಪ್ಪಿಂಗ್ ಹಾಕಿದ್ದೀನಿ. ಅಲ್ಲೆಲ್ಲ ಫೋಟೋಸ್ ತೆಗೆದು ಆ್ಯಕ್ಚುಲಿ ಫೋಟೋಸ್ ಎಲ್ಲ ತೆಗಿಯೋ ಹಾಗಿರಲಿಲ್ಲ, ಬಟ್ ಆದರೂ ಕೂಡ ನಾನು ನನ್ನ ಸಬ್ಸ್ಕ್ರೈಬರ್ಸ್ಗೆ ಹಾಗೂ ನನ್ನ ವ್ಯೂವರ್ಸ್ಗೆ ಹೆಲ್ಪ್ ಆಗಲಿ, ಯಾವ ರೀತಿ ಇದೆ ಅಂತ ಅವರು ನೋಡಲಿ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಮಾಡಿದ್ದೀನಿ. ರಾಯರ ಮಠದಲ್ಲೂ ಕೂಡ ಫೋಟೋಸ್ ಎಲ್ಲ ತೆಗೆಯೋದಷ್ಟು ತುಂಬ ಸ್ಟ್ರಿಕ್ಟ್ ಇರುತ್ತೆ, ಬಟ್ ಆದರೂ ಕೂಡ ನಾನು ನಿಮ್ಮೆಲ್ರಿಗೂ ಹೆಲ್ಪ್ಫುಲ್ ಆಗಲಿ ಅಂತ ನಾನು ತಿಳ್ಕೊ ತಕ್ಕೊಂಡು ಬಂದಿದ್ದೀನಿ. ಹಾಗೆಯೇ ನಮ್ಮ ಅವತ್ತಿನ ಒಂದು ದಿವಸದ ರಾಯರ ಮಠಕ್ಕೆ ಭೇಟಿ ಇದಾಗಿತ್ತು. ಹಾಗೆಯೇ ನೆಕ್ಸ್ಟ್ ಬಂದುಬಿಟ್ಟು ನಾವು ಅಲ್ಲೇ ಸ್ಟೇ ಆದ್ವಿ. ಅಂದರೆ ನಮ್ಮ ಫ್ರೆಂಡ್, ಒಬ್ಬ ಫ್ರೆಂಡಿನ ಮನೆ ಅಲ್ಲೇ ಇತ್ತು, ಹಾಗಾಗಿ ನಾವು ಅಲ್ಲೇ ಸ್ಟೇ ಆದ್ವಿ. ಅಲ್ಲೇ ಸ್ಟೇ ಆಗಿಬಿಟ್ಟು ನಾವು ಗುರುವಾರ ಒಂದು ದಿವಸ ಸಾಯಿಬಾಬಾ ದೇವಸ್ಥಾನಕ್ಕೆ ಹಾಗೂ ರಾಯರ ಮಠಕ್ಕೆ ಬಂದ್ವಿ.
ಅವತ್ತಂತೂ ಕೇಳೋ ಹಾಗೆ ಇಲ್ಲ, ಫುಲ್ಲು ರಶ್ಶು ಅಂದರೆ ರಶ್ಶು. ಒಂದು ಫೋಟೋಸ್ ತಕ್ಕೊಳ್ಳೋಕ್ಕೂ ಕೂಡ ಆಗಲಿಲ್ಲ, ಅಷ್ಟು ಜನ, ಫುಲ್ಲು ಕ್ಯೂ ಸಿಸ್ಟಮ್ ಇರುತ್ತೆ. ಬಟ್ ನಾನು ಅಂದ್ಕೊಂಡೆ ಏನಂತ ಅಂದರೆ, ನಾವು ಮಂಗಳವಾರ ಬಂದಿನೇ ತುಂಬ ಒಳ್ಳೆ ಕೆಲಸ ಮಾಡಿದ್ವಿ ಅಂತ. ಯಾಕೆ ಅಂದರೆ ಎರಡೂ ಕಡೆ ಸಾಯಿಬಾಬಾ ದೇವಸ್ಥಾನದಲ್ಲಾಗಿರ್ಬೋದು, ರಾಯರ ಮಠದಲ್ಲಾಗಿರ್ಬೋದು, ತುಪ್ಪದ ದೀಪ ತೊಗೊಂಡು ಬೆಳಗೋದಕ್ಕೂ ಕೂಡ ಫುಲ್ಲು ಕ್ಯೂ ಸಿಸ್ಟಮು, ತುಂಬಾ ಉದ್ದ ಕ್ಯೂ ಇತ್ತು. ಹಾಗೆ ನಮಗೆ ನೀಟಾಗಿ ದೇವ್ರ ದರ್ಶನ ಕೂಡ ಆಗಲಿಲ್ಲ. ಬಟ್ ಆದರೂ ನಾವು ನಾವು ಮಾಡಿದ್ವಲ್ಲ, ಮಂಗಳವಾರ ದರ್ಶನ ಮಾಡಿದ್ವಲ್ಲ ಅಂತ ನಾವು ಒಂದು ಸಂತೃಪ್ತಿಯಿಂದ ನಾವು ಹೋಗಿ ಜಸ್ಟ್ ಅಡ್ಡ ಬಿದ್ದುಬಿಟ್ಟು ನಮಸ್ಕಾರ ಹಾಕ್ಬಿಟ್ಟು ಎರಡೂ ದೇವಸ್ಥಾನದಲ್ಲೂ ನಮ್ಮ ಪುಣ್ಯ ಅಂದರೆ ಎರಡೂ ದೇವಸ್ಥಾನ, ಸಾಯಿಬಾಬಾ ದೇವಸ್ಥಾನ ಹಾಗೂ ರಾಯ ರಾಘವೇಂದ್ರ ಸ್ವಾಮಿಗಳ ಮಠದಲ್ಲೂ ಕೂಡ ನಮಗೆ ಪ್ರಸಾದ ಸಿಕ್ತು. ಯಾವ ಒಂದು ಅಲ್ಲೊಂದು ನಡೆದಂತಹ ಘಟನೆ ನನಗೆ ನಿಜವಾಗ್ಲೂ ನನ್ನ ಜೀವನದಲ್ಲೇ ಮರೆಯೋಕ್ಕೆ ಇಷ್ಟಪಡಲ್ಲ. ಯಾಕೆ ಅಂದರೆ ಅವತ್ತು ನಾವು ಹೋಗಿರೋಂಥ ಟೈಮಲ್ಲಿ ಸಾಯಿಬಾಬಾ ದೇವಸ್ಥಾನದಲ್ಲಿ ಪ್ರಸಾದ ಇತ್ತು, ತಿಂದು ಬಂದ್ವಿ. ಬಟ್ ರಾಯರ ಮಠದಲ್ಲಿ ನಾವು ರಾಯರಿಗೆ ನಮಸ್ಕಾರ ಹಾಕ್ಕೊಂಡು ಬರೋ ಅಷ್ಟೊತ್ತಿಗೆ ಪ್ರಸಾದ ಪೂರ್ತಿ ಖಾಲಿ ಆಗಿಬಿಟ್ಟಿತ್ತು. ಇನ್ನೇನು ಪ್ರಸಾದನ ಪೂರ್ತಿ ಮುಚ್ಚೇ ಬಿಡ್ತಿದ್ರೇನೋ ಗೊತ್ತೇ ಇಲ್ಲ, ಪೂರ್ತಿ ಕ್ಲೋಸ್ ಆಗೇ ಬಿಡ್ತು ಎಲ್ಲ. ತೆಗ್ ತೆಗೆದುಬಿಟ್ರು, ಅಂದರೆ ಪ್ರಸಾದ ಕೊಡೋದು ನಿಲ್ಲಿಸ್ಬಿಟ್ರು. ನಾನು ಅಂದ್ಕೊಂಡೆ, ಅಯ್ಯೋ ಇಷ್ಟು ದೂರ ಬಂದುಬಿಟ್ಟು ನಮಗೆ ಪ್ರಸಾದನೇ ಸಿಗಲಿಲ್ಲ ಅಂದರೆ ಹೇಗೆ ರಾಯರೇ ಅಂತ ನಾನು ಮನಸ್ಸಿನಲ್ಲಿ ತುಂಬಾ ಬೇಜಾರಾಯಿತು. ಇಷ್ಟು ದೂರನೇ ಬಂದುಬಿಟ್ಟಿದ್ದೀನಿ, ನಿಮ್ಮ ಪ್ರಸಾದ ತಿನ್ನೋ ಯೋಗನೂ ನನಗಿಲ್ವ ರಾಯರೇ ಅಂತ ಜಸ್ಟ್ ನಾನು ಮನಸ್ಸಿನಲ್ಲಿ ಬೇಡ್ಕೊತಾ ಇದ್ದೆ. ಇನ್ನೇನು ನನ್ನ ಬೇಡಿಕೆ ರಾಯರಿಗೆ ಕೇಳಿಸ್ತೋ ಏನೋ ಗೊತ್ತಿಲ್ಲ. ನನ್ನ ನಾನು ಅಂದರೆ ಕ್ಯೂ ಅಲ್ಲಿ ನಾನು ಫಸ್ಟಿಗೆ ನಿಂತ್ಕೊಂಡಿದ್ದರಿಂದ ನನಗೊಬ್ಬನಿಗೆ ಕರೆದ್ರು, ನನಗೆ ಪ್ರಸಾದನ ಕೊಟ್ಟರು. ಇನ್ನು ನನ್ನಿಬ್ಬರು ಫ್ರೆಂಡ್ಸ್ಗಳಿಗಂತೂ ಪ್ರಸಾದ ಸಿಗಲೇ ಇಲ್ಲ. ನಾನೊಬ್ಬನೇ ಸಂತೃಪ್ತಿಯಿಂದ ಪ್ರಸಾದ ತಿಂದು ಅವ್ರಿಗೂ ಅದರಲ್ಲಿ ಸ್ವಲ್ಪ ಸ್ವಲ್ಪ ಕೊಟ್ಟು ನಾವು ರಾಯರ ದರ್ಶನನ ಮುಗಿಸ್ಕೊಂಡು ತುಂಬಾ ಒಂದು ಅನುಭವಗಳನ್ನು ರಾಯರು ನನಗೆ ಕೊಟ್ಟರು. ನಾನಲ್ಲಿ ದೇವಸ್ಥಾನಕ್ಕೆ ಹೋಗಿ ಬರೋವರೆಗೂ ನನಗೆ ಏನೋ ಒಂಥರ ಪಾಸಿಟಿವ್ನೆಸ್ಸು, ನೇಚರ್ ಅಂತೂ ತುಂಬಾ ಸಖತ್ತಾಗಿದೆ. ಅಲ್ಲೇ ಸುತ್ತಮುತ್ತ ಗಿಡಗಳನ್ನು ಹಾಕ್ಕೊಂಡು ರಾಯರ ಮಠ ಅಂತೂ ತುಂಬಾ ಸಖತ್ತಾಗಿದೆ. ನಾನು ಎಲ್ಲರಿಗೂ ಹೇಳೋದಿಷ್ಟೇ, ನೀವು ಯಾರಾದರೂ ಬೆಂಗಳೂರಲ್ಲಿ ಇದ್ದೀರಾ ಅಂದರೆ ದಯವಿಟ್ಟು ಒಂದಲ್ಲ ಒಂದು ಸತಿ ಕಾಮಧೇನು ಕ್ಷೇತ್ರಕ್ಕೆ ಹೋಗಿ ಬನ್ನಿ. ತುಂಬಾ ಒಂದು ಪವರ್ಫುಲ್ ಪ್ಲೇಸ್ ಅದು. ಆಮೇಲೆ ತುಂಬಾ ನೆಮ್ಮದಿ ಇರೋ ಅಂಥ ಜಾಗ.
ಮಾಡ್ಕೊಂಡು.
ಹಾಗೆಯೇ ಇನ್ ಕೇಸ್ ನಿಮಗೆ ಏನಾದರೂ ಅದು ಎಲ್ಲಿದೆ ಏನಾದರೂ ತಿಳ್ಕೊಬೇಕು ಅಂದರೆ ನಾನು ಅದರ ಲೊಕೇಶನ್ ಬಂದುಬಿಟ್ಟು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಯಾಕೆ ಅಂತ ಅಂದರೆ ನನ್ನ ಕೈಲಿ ಆದಷ್ಟು ಕಷ್ಟಪಟ್ಟುಬಿಟ್ಟು ಆಗಿದ್ದಾಗಲಿ ನನ್ನ ಸಬ್ಸ್ಕ್ರೈಬರ್ಸ್, ನನ್ನ ವ್ಯೂವರ್ಸ್ ಕೂಡ ನೋಡಬೇಕು ರಾಯರ ಬೃಂದಾವನ ಹೇಗಿದೆ, ರಾಯರ ಒಂದು ದೇವಸ್ಥಾನ ಹೇಗಿದೆ ಅಂತ ನೋಡಿ ನೋಡಲಿ ಅವರು ಅಂತ ಹೇಳಿಬಿಟ್ಟು ನಾನು ಕಷ್ಟಪಟ್ಟು ಆಗಿದ್ದಾಗಲಿ ಅಂತ ನಾನು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನನಗಂತೂ ತುಂಬಾ ತೃಪ್ತಿ ಇದೆ ಮನಸ್ಸಿಗೆ. ರಾಯರು ರಾಯರು ತುಂಬಾ ಜಲ್ದಿ ನನ್ನ ಪ್ರಾರ್ಥನೆಯನ್ನು ಕೇಳಿಸ್ಕೊಂಡಿದ್ದಾರೆ. ಯಾಕೆಂದರೆ ವರ್ಧಂತಿ ಬಂದುಬಿಟ್ಟು ಶುರುವಾಗಿದ್ದು ಮಾರ್ಚ್ ಎಂಡ್ ಅಥವಾ ಏಪ್ರಿಲ್ ಫಸ್ಟ್ ವೀಕಲ್ಲಿ ವರ್ಧಂತಿ ಶುರುವಾಗಿ ನಾನು ಅವಾಗ ಅಂದ್ಕೊಂಡಿದ್ದೆ, ರಾಯರೇ ಈ ಪುಸ್ತಕನ ಬರಿತಿದ್ದೀನಿ, ಇದು ನಾನು ನಿಮಗೆ ಯಾವಾಗ ತಲುಪಿಸ್ತೀನಿ ಅನ್ನೋ ಗೊತ್ತಿಲ್ಲ, ಬಟ್ ನಾನು ಬರೆಯೋದಂತೂ ಬರೆದಿಟ್ಟಿರ್ತೀನಿ, ಯಾವಾಗ ಕಾಮಧೇನು ಕ್ಷೇತ್ರಕ್ಕೆ ಹೋಗುವಂಥ ಋಣ ಬರುತ್ತೋ ಆವಾಗ ಖಂಡಿತ ನಾನು ಇದನ್ನು ತಲುಪಿಸ್ತೀನಿ ಅಂತ ಆ ಮೊದಲನೇ ದಿನವೇ ರಾಯರ ಬಳಿ ಹೇಳಿಬಿಟ್ಟು ನಾನು ಆ ಪುಸ್ತಕನ ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ದು. ರಾಯರ ಒಂದು ಅನುಗ್ರಹದಿಂದ ಹಾಗೂ ನನ್ನ ಪ್ರಯತ್ನದಿಂದ ಆ ಪುಸ್ತಕನ ನಾನು ಬರೆದು ಮುಗಿಸಿದ ದಿವಸನೇ ನನಗೆ ಕಾಮಧೇನು ಕ್ಷೇತ್ರಕ್ಕೆ ಹೋಗುವಂತಹ ಒಂದು ಭಾಗ್ಯ ಸಿಕ್ತು. ನಾನು ಅಂದ್ಕೊಂಡೇ ಇರಲಿಲ್ಲ ಇಂಥವೆಲ್ಲ ಆಗುತ್ತೆ ಅಂತ. ರಾಯರನ್ನ ನಂಬಿ ಯಾವುದೇ ಕಾರಣಕ್ಕೂ ಯಾರೂ ಕೆಟ್ಟಿಲ್ಲ. ನೀವೇನೇ ಸಂಕಲ್ಪ ಮಾಡ್ಕೊಳ್ಳಿ, ಖಂಡಿತ ರಾಯರು ಕೇಳಿಸ್ಕೊಂಡೇ ಕೇಳಿಸ್ಕೊತಾರೆ. ರಾಯರು ಎಲ್ಲೂ ಇಲ್ಲ, ನಮ್ಮ ಸುತ್ತಮುತ್ತನೇ ಇದ್ದಾರೆ. ನಾವು ರಾಯರಿಗೆ ಎಷ್ಟು ಬಾರಿ ನಾವು ನೆನೆಸ್ತೀವೋ ಖಂಡಿತ ಅವ್ರು ನಮ್ಮ ನಮ್ಮ ಜೊತೆ ಅಷ್ಟು ಗಟ್ಟಿಯಾಗಿರ್ತಾರೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಕೂಡ ರಾಯರು ನಮ್ಮ ಜೊತೆ ಇದ್ದಾರೆ. ಆಗತ್ತೆ ಕೆಲವೊಂದು ಸತಿ ರಾಯರು ಕೊಟ್ಟು ನೋಡ್ತಾರೆ, ಕಿತ್ಕೊಂಡು ನೋಡ್ತಾರೆ. ಆದರೆ ಏನೇ ಅಂದರೂ ನಮ್ಮಂಥ ಜೀವಗಳಿಗೆ ರಾಯರೇ ಗತಿ, ರಾಯರೇ ಗತಿ, ರಾಯರೇ ಗತಿ ಅಷ್ಟೆ. ಯಾವಾಗ ನಾವು ರಾಯರು ಬಿಟ್ಟರೆ ಬೇರೆ ಇನ್ನೇನೂ ಇಲ್ಲ ಅಂತ ನಾವು ಮೆಂಟಲಿ ಫಿಕ್ಸ್ ಆಗ್ತೀವಲ್ಲೋ ಆಗ ಮಾತ್ರ ನಮಗೆ ರಾಯರು ಯಾರು, ರಾಯರ ಮಹಿಮೆ ಎಂಥದ್ದು ಅಂತ ರಾಯರು ತಿಳಿಸ್ಕೊಡೋದಕ್ಕೆ ಸ್ವತಃ ತಾವೇ ಬರ್ತಾರೆ. ಇದ್ರ ಬಗ್ಗೆ ನಾನು ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಯಾಕೆ ಅಂತ ಅಂದರೆ ನಾನು ಒಂದೇ ವಿಡಿಯೋದಲ್ಲಿ ಎಲ್ಲನೂ ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ರಾಯರು ಕೊಟ್ಟು ಕೂಡ ನೋಡ್ತಾರೆ, ಕಿತ್ಕೊಂಡು ಕೂಡ ನೋಡ್ತಾರೆ. ನನ್ನ ಜೀವನದಲ್ಲಿ ರಾಯರು ಕಿತ್ಕೊಂಡಿದ್ದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.